ಯಾಕಂದ್ರೆ ಮನ್ರೇಗಾದ ವಿಚಾರವಾಗಿ ಹಿಂದೆ ರಾಜ್ಯ ಸರ್ಕಾರ ಕೂಡ ಹೋರಾಟ ಮಾಡ್ತೀವಿ ನೀವು ಹೇಳಿದ್ರು, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿದ್ರು ಅವರ ಡಿಪಾರ್ಟ್ಮೆಂಟ್ ಅಂಡರಲ್ಲಿ.
ನಾವು ಹೋರಾಟ ಮಾಡ್ತೀವಿ. ಈಗಾಗಲೇ ಎಲ್ಲ ಪಂಚಾಯತಿ ಮೆಂಬರ್ಗೂ ತಿಳಿಸಿದ್ದೀವಿ. ಎಮ್ ಎಲ್ ಎಗಳು ಮೀಟಿಂಗ್ ಮಾಡಿದ್ದೀನಿ, ಆಫೀಸ್ ಬೇರರ್ಸ್ ಮೀಟಿಂಗ್ ಮಾಡಿದ್ದೀನಿ, ಎಂ ಪಿಗಳು ಮೀಟಿಂಗ್ ಮಾಡಿದ್ದೀನಿ, ಎಮ್ ಎಲ್ ಸಿ ಮೀಟಿಂಗ್ ಮಾಡಿದ್ದೀನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಮೀಟಿಂಗ್ ಮಾಡಿದ್ದೀವಿ. ಇಪ್ಪತ್ತೇಳನೇ ತಾರೀಕು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟ್ರಿ ಅವರು ಬರ್ತಾಯಿದ್ದಾರೆ. ಜನರಲ್ ಸೆಕ್ರೆಟ್ರಿ ಆರ್ಗನೈಸೇಷನು ಕೂಡ ಬರೋಂಥ ಎಲ್ಲ ಸೂಚನೆಗಳು ನಮ್ಗೆ ತಿಳಿಸಿದ್ದಾರೆ. ಸೊ ಈಗೂ ಕೂಡ ನಾನು ಮೀಟಿಂಗ್ನ ಮುಗಿಸಿ ಈಚೆ ಬರ್ತಾಯಿದ್ದೀನಿ. ಮೀಟಿಂಗ್ನ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಎಲ್ಲ ಪಿ ಸಿ ಸಿ ಪ್ರೆಸಿಡೆಂಟ್ನು ಕರೆದಿದ್ದರು. ಈಗೂ ನಾನು ಮೀಟಿಂಗ್ನ ಪಾರ್ಟಿಸಿಪೇಟ್ ಮುಗಿಸ್ಬಿಟ್ಟು ಈಗ ಈಚೆ ಬರ್ತಾಯಿದ್ದೀನಿ. ಸೊ ನಮ್ಮ ಕಾರ್ಯಕ್ರಮ ಮುಂದುವರಿಸ್ತದೆ. ಕಪ್ ಪಂಚಾಯತಿ ಲೆವೆಲ್ಲಿ ಕಂಪಲ್ಸರಿ ಈ ಮೀಟಿಂಗ್ನ ರೆಸಲ್ಯೂಷನ್ ಮಾಡಿಸ್ತೀವಿ, ಪಂಚಾಯತಿ ಮೀಟಿಂಗ್ ಮಾಡ್ತೀವಿ. ಅದಲ್ಲದೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ಐದೈದು ಕಿಲೋಮೀಟ್ರ್ ಪಾದಯಾತ್ರೆ ಕಾರ್ಯಕ್ರಮನ ಕಂಪಲ್ಸರಿ ನಾವು ಮಾಡ್ತೀವಿ.
ಸರ್, ಇವತ್ತಿನ ಈ ಐದು ಗಂಟೆ ಮೀಟಿಂಗ್ ಅಲ್ಲಿ ಈ ಬಗ್ಗೆ ನಿರ್ಧಾರ ಆಗಿರೋದು ಸರ್?
ನಿರ್ಧಾರ ಈಗ ಮೊದಲೇ ನಮಗೆ ತಿಳಿಸಿದ್ರು, ಇದ್ರ ಬಗ್ಗೆ ರಿವ್ಯೂ ಮಾಡಿದ್ರು. ಈಗ ಪ್ರಿಯಾಂಕ್ ಖರ್ಗೆನೂ ಇದ್ದಾರೆ ಈ ಮೀಟಿಂಗಲ್ಲಿ, ನಾನು ಇದ್ದೀನಿ, ಬೇರೆಯವರು ನಮ್ಮ ಮೀಟಿಂಗಲ್ಲಿ ನಾವೆಲ್ಲ ಅಟೆಂಡ್ ಮಾಡಿದ್ವಿ. ಏನೇನು ಮಾಡಬೇಕು, ಏನು ಆದೇಶ ಕೊಟ್ಟಿದ್ದಾರೋ ಅದೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ.
Sir sir D K Shivakumar ಅವರು ಡೆಲ್ಲಿಯಲ್ಲಿ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಭೇಟಿ ಈ ರೀತಿಯಾಗಿ ಚರ್ಚೆ ರಾಜ್ಯದಲ್ಲಿ ಜಾಸ್ತಿ ಆಗ್ತಿದೆ ಸರ್.
ನೋಡಪ್ಪ, ನಾವೆಲ್ಲ ರಾಜಕಾರಣಿಗಳು. ರಾಜಕಾರಣಿಗಳು ಏನು ರಾಜಕಾರಣ ಮಾಡಬೇಕು, ಖಂಡಿತ ಎಲ್ಲ ರಾಜಕಾರಣಿಗಳು ಮಾಡೇ ಮಾಡ್ತಾರೆ. ಇದರಲ್ಲೇನು ತಪ್ಪೇನಿಲ್ಲ. ಯಾರು ಭೇಟಿ ಮಾಡಬೇಕು, ನಮ್ಗೆ ಯಾರ್ಯಾರಿಗೆ ಅನುಕೂಲಕ್ಕೆ ನಮ್ಮನ್ನು ಭೇಟಿ ಮಾಡಬೇಕು, ನಾವು ಕೇಳಿರ್ತೀವಿ, ನಾವು ಮಾಡ್ತೀವಿ. ಅದನ್ನು ನೀವು ಯಾಕೆ ಅದನ್ನು ದೊಡ್ಡ ಮಾಡ್ತೀರಿ? ನಾವಿಲ್ಲಿ ಬರೋದೇ ಸರ್ಕಾರದ ಕೆಲಸಕ್ಕೆ, ಪಕ್ಷದ ಕೆಲಸಕ್ಕೆ, ನಮ್ಮ ಕೆ ರಾಜಕೀಯಕ್ಕೋಸ್ಕರನೇ ನಾವಿಲ್ಲಿಗೆ ಬರೋದು.
ಹೈಕಮಾಂಡ್ ಬೇ ನಾಯಕರನ್ನ ಭೇಟಿ ಆಗಿದ್ದೀರಾ ಅಂತ ಹಂಗಾದ್ರೆ ಸರ್? ಯಾಕಂದ್ರೆ.
ನಾನು ಅದನ್ನು ಸಿ I can't disclose. ಅದನ್ನ ಯಾಕೆ ನಾನು ಡಿಸ್ಕ್ಲೋಸ್ ಮಾಡಬೇಕು? ಕಾಲ ಎಲ್ಲ ಉತ್ತರ ಕೊಡ್ತದೆ. ಒಂದೇ ಮಾತಲ್ಲಿ ಹೇಳೋದಾದರೆ, time will answer for everything.
देखना नीचे गिर मत जाना भाई कोई।
आराम से आराम से। आराम से आराम से।
पीछे करो यार।
आ, कोई नहीं, कोई नहीं, दोस्ती पक्की है अपनी।
हम्म।
ಹಾಂ ಮಹೇಶ್, ಹಾಂ No, I am not feeling well.
जरूरत नहीं आगे वाले शॉट की।